ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಚಿಕ್ಕದಾಗಿ ರಂಗೋಲಿ ವಿಡಿಯೋ ಹಾಕ್ತಾ ಇದ್ದೀನಿ. ನಾಳೆ ಸೋಮವಾರ ಅಲ್ವಾ, ನೋಡಿಕೊಂಡು ನೀವು ಬಿಡಿ ಅಂತ. ಆದರೆ ಎಲ್ರಿಗೂ ತುಂಬ ದೊಡ್ಡ ದೊಡ್ಡ ರಂಗೋಲಿ ಬರುತ್ತೆ, ನನಗೂ ಸಹ ದೊಡ್ಡ ರಂಗೋಲಿ ಬರುತ್ತೆ. ಚಿಕ್ಕ ರಂಗೋಲಿ ಎಲ್ಲರೂ ಇಷ್ಟಪಡ್ತಾರಲ್ವ, ಅದರಿಂದ ಚಿಕ್ಕ ಚಿಕ್ಕ ರಂಗೋಲಿಗಳೂ ಇರಲಿ ಅಂತ ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಸಹ ನೋಡಿಕೊಂಡು ಕಲ್ತ್ಕೊಂಡು ರಂಗೋಲಿಯನ್ನು ಬಿಡಿ. ತುಳಸಿ ಮುಂದೆ ಮತ್ತು ಮನೆ ಮುಂದೆ ಅಥವಾ ಮೇಯ್ನ್ ಡೋರ್ ಮುಂದೆ ಈ ಥರ ರಂಗೋಲಿಗಳನ್ನು ಬಿಟ್ಟರೆ ತುಂಬ ಲಕ್ಷಣವಾಗಿ ಕಾಣುತ್ತೆ. ಈಗಂತೂ ರಂಗೋಲಿ ವಿಡಿಯೋಗಳು ಎಲ್ಲರೂ ಸಹ ಹಾಕ್ತಾನೆ ಇರ್ತಾರೆ. ಯೂಟ್ಯೂಬ್ ತೆಗೆದ್ರೆ ಸಾಕು, ರಂಗೋಲಿ ವಿಡಿಯೋಗಳ ಸುರಿಮಳೆಯೇ ಆಗುತ್ತೆ. ಅದರಲ್ಲಿ ನಂದು ಒಂದಿರಲಿ ಅಂತ ಹೇಳಿ ನಾನು ಸುಮಾರು ಹಾಕಿದ್ದೀನಿ. ಅದರಲ್ಲಿ ಇದು ಒಂದು. ಧನ್ಯವಾದಗಳು.